ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಡದೊಳಗೆ ತಾನಿಲ್ಲದಂತಿರಬೇಕು, ಕೂಡಲ ಸಂಗನ ಶರಣರ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು. ಬಸವ ಸಂಸ್ಕೃತಿ ಅಭಿಯಾನದ ವಿಜಯನಗರ ಜಿಲ್ಲೆಯ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಎಲ್ಲ ಪರಮ ಪೂಜ್ಯರಲ್ಲಿ ಭಕ್ತಿಪೂರ್ವಕವಾಗಿ ಪಡಮಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ತಾಯಂದಿರೇ, ಮಹನೀಯರೇ, ನಿಮಗೆಲ್ಲ ಶರಣಾರ್ಥಿಗಳು. ಇವತ್ತು ವಿಜಯನಗರ ಜಿಲ್ಲೆಯಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಬಹಳ ಅದ್ದೂರಿಯಾಗಿ ನೆರವೇರಿದ್ದನ್ನು ನೀವೆಲ್ಲ ನೋಡಿದ್ದೀರಿ. ನಿನ್ನೆ ಬಳ್ಳಾರಿಯಲ್ಲಿ ಇದೇ ಕಾರ್ಯಕ್ರಮ ನಡೀತು. ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತು ಅಂತಂದರೆ, ಬಹುಶಃ ಇವತ್ತಿನ ದಿನಮಾನದಲ್ಲಿ ಎಲ್ಲ ಜನಾಂಗದವರು ಬಸವಣ್ಣನವರ ಕಡೆ ಒಲಿತಾರೆ ಅಂತೇಳಿ, ಆ ಕಡೆ ವಾಲಿದ್ದಾರೆ ಅಂತ ಅನ್ನೋದನ್ನು ಇದೆಲ್ಲ ತೋರಿಸ್ಕೊಡ್ತಾರೆ. ಒಂದು ಕಾಲದಲ್ಲಿ ನಾವು ಬಸವ ಯುಗ ಅಂತ ಕರಿತಿದ್ವಿ, ಜೈನ ಯುಗ ಬಂತು. ಆದರೆ ಇಪ್ಪತ್ತೊಂದನೇ ಶತಮಾನ ಯಾವುದಾದ್ರೂ ಯುಗ ಇತ್ತು ಅಂತಂದರೆ ಅದು ಬಸವಣ್ಣನವರ ಯುಗ ಅಂತ ಅನ್ನೋದನ್ನು ನಾವು ತಿಳ್ಕೋಬೇಕು. ಅಲ್ಲಮ ಪ್ರಭುಗಳು ಬಸವಣ್ಣನವರ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ಬಹುಶಃ ಯಾವ ಸಂದರ್ಭದಲ್ಲಿ ಹೇಳ್ತಾರೆ ಏನೋ ನನಗೆ ಗೊತ್ತಿಲ್ಲ. ಬಸವಣ್ಣನವರ ಬಗ್ಗೆ ಹೇಳಬೇಕಾದ್ರೆ, ಬಸವಣ್ಣ ನೀನು ಗುಹೇಶ್ವರ ಲಿಂಗಕ್ಕೆ ವಿಳಾಸವಾದೆಯಲ್ಲ ಅಂತ ಕರೀತಾರೆ. ಅಂದ್ರೆ ಇವತ್ತು ಬಸವಣ್ಣನವರು ಇಡೀ ಜಗತ್ತಿನ ವಿಳಾಸ ಅಂತ ಅನ್ನೋದನ್ನ ತಿಳ್ಕೋಬೇಕು. ಯಾವ್ದಾದ್ರು ಧಾರ್ಮಿಕ ಕ್ಷೇತ್ರದಲ್ಲಿ ಅಡ್ರೆಸ್ ಇತ್ತು ಅಂತಂದ್ರೆ ಅದು ಬಸವಣ್ಣ ಅಂತ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಅಂತ ಒಂದು ಬಸವ ಸಂಸ್ಕೃತಿ ಅಭಿಯಾನ ಇವತ್ತು ಏಳನೇ ದಿವಸದ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದ್ದೀರಿ. ಐದು ನಿಮಿಷ ಟೈಮ್ ಕೊಟ್ಟಿದ್ದಾರೆ, ನಾನು ಹೆಚ್ಚಿಗೆ ಹೇಳೋದಿಲ್ಲ. ಈ ವಿಜಯನಗರ ಅಂತಂದ್ರೆ ಬಳ್ಳಾರಿ ಭಾಗದಲ್ಲಿ ಬಸವ ಸಂಸ್ಕೃತಿಯನ್ನ ಒಂದು ರೀತಿಯಲ್ಲಿ ಗಟ್ಟಿಯಾದ ನೆಲೆಯಲ್ಲಿ ಜನಮಾನಸದಲ್ಲಿ ಬಿತ್ತಿದಂಥ ಕೆಲವು ಮಹನೀಯರನ್ನು ನಾವು ಇವತ್ತು ನೆನೆಸ್ಬೇಕಾಗ್ತದೆ. ಅದರಲ್ಲಿ ಮೊದಲನೇದವರು ಅಂತಂದ್ರೆ ಕೊಗ್ಗ ಬಸಯ್ಯನವರು ನಾವು ನೆನೆಸ್ಬೇಕು. ಯಾಕಂದ್ರೆ ಸುಮಾರು ಎಂಬತ್ತು ವರ್ಷದ ಹಿಂದೆನೆ ಕಂಪನಿ ಅಂತ ಒಂದು ಸಣ್ಣ ಊರಿನಲ್ಲಿ ಬಸವ ಪುರಾಣನ ಹಚ್ಚಿ ಇಡೀ ಬಳ್ಳಾರಿ ಪ್ರಾಂತದಲ್ಲಿ ಬಸವ ಪುರಾಣವನ್ನು ಆನೆ ಮೇಲೆ ಮೆರವಣಿಗೆ ಮಾಡಿದಂಥ ಶ್ರೇಯಸ್ಸು ನಮ್ಮ ಕೊಗ್ಗ ಬಸಯ್ಯನವರಿಗೆ ಸಲ್ತದೆ. ಎರಡನೇದವರು ಅಂತಂದ್ರೆ ಹೋದ ಶತಮಾನದಲ್ಲಿ ನಮ್ಮ ಧಾರವಾಡದ ಮೃತ್ಯುಂಜಯ ಸ್ವಾಮಿಗಳು ಈ ಭಾಗದಲ್ಲಿ ಶಿವಾನುಭವದ ಮುಖಾಂತರವಾಗಿ ಶರಣ ತತ್ವವನ್ನು ದೊಡ್ಡ ಪ್ರಮಾಣದಲ್ಲಿ ಬಿತ್ತಿದ್ರು. ಆ ಮೂಲಕವಾಗಿ ನಮ್ಮ ವೈ ಮಹಾಬಲೇಶ್ವರನವರು, ವೈ ನಾಗೇಶಾಸ್ತ್ರಿಗಳು ಮತ್ತು ಜೋಳದ ರಾಶಿ ದೊಡ್ಡಣ್ಣಗೌಡರು ಶಿವಾನುಭವದ ಮುಖಾಂತರವಾಗಿ ಬೆಳೀಲಿಕ್ಕೆ ಇದು ಕಾರಣ ಆಯಿತು. ಜೋಳದ ಜೋಳದ ರಾಶಿ ದೊಡ್ಡಣ್ಣಗೌಡರಂತವರು ಬಳ್ಳಾರಿ ಭಾಗದಲ್ಲಿ ವಾರದಲ್ಲಿ ಮೂರು ದಿವಸ ಏನು ಧಾರವಾಡ ಮೃತ್ಯುಂಜಯ ಸ್ವಾಮಿಗಳು ಹಾಕಿಕೊಟ್ಟಂತ ಶಿವಾನುಭವವನ್ನು ಮೂರು ದಿವಸದವರೆಗೆ ಬೇರೆ ಬೇರೆ ಕಡೆ ಶಿವಾನುಭವ ಮಾಡಿದಂಥ ಶ್ರೇಯಸ್ಸು ಸಲ್ತದೆ. ಅಂತ ಜೋಳರಾಶಿ ದೊಡ್ಡನಗೌಡರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೀತಾರೆ ಅಂತಂದ್ರೆ, ಕೊನೆ ಕೊನೆಗೆ ಧಾರವಾಡದ ಮುರುಘಾ ಮಠದಲ್ಲಿ ಮತ್ತು ಚಳವಳಿಕೆ ಏರಿತಾತನವರ ಮಠದಲ್ಲಿ ಪ್ರತಿ ವರ್ಷ ಶೂನ್ಯ ಸಂಪಾದನೆ ಪ್ರವಚನವನ್ನು ಮಾಡ್ತಾರೆ. ಅಷ್ಟೇ ಅಲ್ಲ, ಈ ಭಾಗದಲ್ಲಿ ಶೂನ್ಯ ಸಂಪಾದನೆ ಬರುವಂತ ಶ್ರೇಯಸ್ಸು ಕೂಡ ದೊಡ್ಡವರು ದೊಡ್ಡಗೌಡರಿಗೆ ಸಲ್ತದೆ ಅಂತಂದ್ರೆ ಈ ಭಾಗ ಶರಣ ಸಂಸ್ಕೃತಿಯ ಒಂದು ರೀತಿಯಲ್ಲಿ ಗಟ್ಟಿ ನೆಲೆ ಅಂತ ನಾವು ತಿಳ್ಕೋಬೇಕು. ಅದರ ಜೊತೆಗೆ ಇವತ್ತು ನಾವು ಬಸವ ಸಂಸ್ಕೃತಿ ಅಭಿಯಾನ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತೇವೆ. ಆದರೆ ಸುಮಾರು ನಲವತ್ತು ವರ್ಷಗಳ ಹಿಂದೆ ಹೊಸಪೇಟೆಯ ಕೊಟ್ಟೂರು ಸ್ವಾಮಿ ಮಠದ ಸಂಗನಬಸವ ಸ್ವಾಮಿಗಳು ಹಳ್ಳಿ ಹಳ್ಳಿಗೆ ಹೋಗಿ ಬಸವ ಪುರಾಣವನ್ನು ಹಂಚಿ ದಾಸೋಹ ಮಾಡಿದ್ದಾರೆ. ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿದರು ಅಂತ ಅಂದ್ರೆ, ತಮ್ಮ ಮಠದಿಂದ ಕಟ್ಟಿಗೆಯನ್ನು ಮೊದಲು ಮಾಡಿಕೊಂಡು ತೆಗೆದುಕೊಂಡು ಲಾರಿಯನ್ನು ತೆಗೆದುಕೊಂಡು ಹಳ್ಳಿ ಹಳ್ಳಿಗೆ ಹೋಗಿ ಬಸವ ಪುರಾಣ ಮತ್ತು ದಾಸೋಹವನ್ನು ಮಾಡಿದಂಥ ಶ್ರೇಯಸ್ಸು ಅವರಿಗೆ ಸಲ್ತದೆ. ಒಂದು ಸಂದರ್ಭ ಹೇಳ್ತೇನೆ ನಿಮಗೆ. ಎಂಬತ್ತಾರನೇ ಇಸ್ವಿಯಲ್ಲಿ ಬಸವ ಪುರಾಣ ನಡೀತದೆ. ಸೊಂಡೂರಿನ ಮಠಕ್ಕೆ ನನಗೆ ಫೋನ್ ಮಾಡಿದರು, ಪ್ರಭುಸ್ವಾಮಿಗಳೇ ನಿಮ್ಮ ಮಠದಲ್ಲಿ ಬಸವ ಪುರಾಣ ಮಂಗಳ ಕಾರ್ಯಕ್ರಮ ಇಟ್ಕೊಂತೀವಿ, ಅದಕ್ಕೆ ಮೀಟಿಂಗ್ ಅನ್ನ ಕರೀರಿ ಅಂತ ಅಂದ್ರು. ಅವಾಗ ನಮ್ಮ ಮಠದಾಗ ಫೋನ್ ಸಹಿತ ಇದ್ದಿದ್ದಿಲ್ಲ, ಮನೆ ಮನೆಗೆ ಅಡ್ಡಾಡಿ ಎಲ್ಲ ಜನ ಕೂಡಿಸಿದೆ. ಅವಾಗ ಹೊಸಪೇಟೆ ಸ್ವಾಮೀಜಿಯವರು ಬಂದರು. ಬಂದು ಎಲ್ಲ ಜನಕ್ಕೆ ಹೇಳಿದರು, ನೀವೇನು ತ್ರಾಸ ತಗೊಳ್ಬೇಕಾಗಿಲ್ಲ, ನಾನು ಕಟ್ಟಿಗೆ ಮೊದಲು ಮಾಡ್ಕೊಂಡು ನಾನು ಸೊಂಡೂರಿಗೆ ತೊಗೊಂಬರ್ತೇನೆ, ನೀವು ನಿಂತು ವ್ಯವಸ್ಥೆ ಮಾಡಬೇಕು ಅಂತಂದ್ರು. ಆದರೆ ಸೊಂಡೂರಿನ ಜನ ನಮ್ಮ ಕಡೆಯಿಂದ ಮಾಡೋಕ್ಕಾಗೋದಿಲ್ಲ ಅಂತಂದ್ರು. ಅವಾಗ ಸಿಟ್ಟಿಗೆ ಹೊಸಪೇಟೆ ದೇವದಳು, ನಿಮ್ಮ ಕೊಳ್ಳಾಗಿನ ಲಿಂಗ ಐತಲ್ಲ ಅದನ್ನೆಲ್ಲ ತೆಗೆದು ನನ್ನ ಹತ್ರ ಕೊಡ್ರಿ, ಯಾರೊಬ್ಬರು ಬೇರೆ ಸ್ವಾಮಿಗಳು ಬಂದ್ರೆ ಅವ್ರ ಹೆಸರಲ್ಲಿ ವೃಂದಾವನ ಕಟ್ತಾರೆ, ಗದ್ದಿಗೆಯನ್ನ ಕಟ್ತಾರೆ, ನಾವು ಸಮಾಜಕ್ಕಾಗಿ ನೀವು ಬಸವ ಪುರಾಣ ಹಚ್ತೇವೆ, ನಿಂತು ಮಾಡಿ ಅಂತ ಅಂದ್ರೆ ನೀವು ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ರೆ ನಿಮ್ಮನ್ನು ತೆಗೆದುಕೊಂಡು ಏನ್ ಮಾಡಬೇಕು ಅಂತೇಳಿ ಆ ಕಾಲದಲ್ಲಿ ಮಾತಾಡಿದ್ದನ್ನು ನೋಡಿದರೆ ಇವತ್ತ ಬಸವಣ್ಣನವ್ರ ಬಗ್ಗೆ, ಬಸವಾದಿ ಶರಣರ ಬಗ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಜನಜಾಗೃತಿ ಆಗೋದನ್ನ ನಾವು ನೋಡ್ತೇವೆ. ಇವತ್ತು ಸ್ವಾಮೀಜಿಯವರೆಲ್ಲ ಅದಕ್ಕೆ ಕಂಕಣಬದ್ಧರಾಗಿ ನಿಂತಿದ್ದನ್ನು ನಾವು ನೋಡ್ತೇವೆ. ಯಾಕೆ ನಮಗೆ ಬಸವಣ್ಣ ಮುಖ್ಯ ಆಗ್ತಾನೆ? ಒಂದೇ ಮಾತು ಹೇಳ್ತೇನೆ, ಬಸವಣ್ಣನವರ ಪೂರ್ವದಲ್ಲಿ ಇದ್ದಂತ ಒಂದು ಮತಗಳು ಯಾವಿತ್ತು ಅಂತಂದ್ರೆ ಆಚಾರ ಪರಂಪರೆಯ ಮತಗಳ ಮತ ಮತಗಳಿದ್ದು, ಧರ್ಮಗಳಿದ್ದು. ಆಚಾರ್ಯರ ಗುಣ ಏನು ಅಂತಂದ್ರೆ ಆಶೀರ್ವಾದ ಮಾಡುವಂತ ಗುಣ ಇತ್ತು. ಆದ್ರೆ ಬಸವಾದಿ ಶರಣರು ಹೇಳ್ತಾರೆ, ಎಲ್ಲರಲ್ಲಿ ಕೂಡ ಒಂದು ರೀತಿಯಲ್ಲಿ ದೈವತ್ವ ಅನ್ನೋದು ಇರ್ತದೆ. ಒಬ್ಬ ವ್ಯಕ್ತಿ ಶರಣು ಅಂತಂದ್ರೆ ಪ್ರತಿಯಾಗಿ ಶರಣು ಶರಣು ಅಂತ ಹೇಳಬೇಕು ಅಂತಕ್ಕಂಥ ಒಂದು ಏಕೈಕ ಧರ್ಮ ಅಂತಂದ್ರೆ ಅದು ಶರಣ ಧರ್ಮ. ಹೀಗಾಗಿ ಜನಸಾಮಾನ್ಯರ ಮಧ್ಯದಲ್ಲಿ ಅದು ಹುಟ್ಟಿದಂತ ಅಕ್ಕ ಮಹಾದೇವಿ ಎಷ್ಟು ಸುಂದರವಾಗಿ ಹೇಳ್ತಾಳೆ ಅಂತಂದ್ರೆ, ಉಸಿರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ, ಕ್ಷಮೆ ದಮೆ ಶಾಂತಿ ಇರಲು ಸಮಾಧಿಯ ಹಂಗೆ ಕೈಯ, ಲೋಕವೇ ತಾನಾದ ಬಳಿಕ ಏಕಾಂತದ ಹಂಗೆ ಕೈಯ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಪ್ರತಿಯೊಬ್ಬ ಮನುಷ್ಯನಿಗೆ ಉಸಿರಿನಲ್ಲಿ ಸುವಾಸನೆ ಬರಬೇಕಾಗಿತ್ತು ಅಂತಂದ್ರೆ ನಾವು ಹೂವನ್ನು ಯಾಕೆ ಪ್ರೀತಿ ಮಾಡ್ತೇವೆ ಅಂತಂದ್ರೆ ಅದರಲ್ಲಿರ್ತಕ್ಕಂಥ ಸುವಾಸನೆ. ಆ ರೀತಿಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಆ ಸುವಾಸನ ಗುಣ ಅಂತಂದ್ರೆ ನೀವು ಸಮಾಜಕ್ಕಾಗಿ ಕೆಲಸವನ್ನ ಮಾಡಬೇಕು. ಶರಣ ಧರ್ಮ ಅಂತಂದ್ರೆ ಎಲ್ಲೇ ಒಂದು ಗಿಡದಲ್ಲಿ ಕುತ್ಕೊಂಡು ಜ್ಞಾನೋದಯ ಪಡೆದಂತ ಧರ್ಮ ಅಲ್ಲ, ಎಲ್ಲೇ ಗುಹೆಯಲ್ಲಿ ಕುಡಿದು ಜ್ಞಾನೋದಯ ಪಡೆದಂತ ಧರ್ಮ ಅಲ್ಲ, ಜನಸಾಮಾನ್ಯರ ಮಧ್ಯದಲ್ಲಿ ಇದ್ದಾಗ ಮಾತ್ರ ಅನುಭವ ಬರ್ತದೆ. ಅಂತ ಶರಣ ಧರ್ಮ ಅಂತಂದ್ರೆ ಅನುಭವ ಪ್ರಧಾನವಾದಂಥ ಧರ್ಮ. ಹೀಗಾಗಿ ಜನಸಾಮಾನ್ಯರ ಧರ್ಮ ಅಂತ ನಾವು ತಿಳ್ಕೋಬೇಕು. ಇವತ್ತು ಕರ್ನಾಟಕ ಸರ್ಕಾರದವರು ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಯಾಕೆ ಕರೆದಿದ್ದಾರೆ ಅಂತಂದ್ರೆ, ಬಸವಣ್ಣ ಈ ನಾಡಿನ ಒಬ್ಬ ಶರಣ. ಕನ್ನಡಿಗರೇ, ಕರ್ನಾಟಕದಲ್ಲಿ ಕನ್ನಡಿಗರೇ ಸ್ಥಾಪಿಸಿದಂಥ ಒಂದು ಏಕೈಕ ಧರ್ಮ ಅಂತಂದ್ರೆ ಅದು ಬಸವ ಧರ್ಮ ಮತ್ತು ಲಿಂಗಾಯತ ಧರ್ಮ ಅಂತ ಅನ್ನೋದನ್ನ ನಾವು ತಿಳ್ಕೋಬೇಕು. ಹೇಗೆ ಮಹಾರಾಷ್ಟ್ರದಲ್ಲಿ, ಯಾಕಂದ್ರೆ ಬೇರೆ ಬೇರೆ ಧರ್ಮಗಳು ಕರ್ನಾಟಕದಲ್ಲಿ ಅದಾವು, ಆದ್ರೆ ಆ ಎಲ್ಲ ಧರ್ಮಗಳು ಉತ್ತರ ಕಡೆಯಿಂದ ಬಂದಂಥ ಧರ್ಮಗಳೇ ಹೊರತು ಕರ್ನಾಟಕದಲ್ಲಿ ಹುಟ್ಟಿದಂಥ ಧರ್ಮ ಯಾವುದೂ ಇಲ್ಲ. ಕರ್ನಾಟಕದಲ್ಲಿ ಹುಟ್ಟಿ ಜನಮಾನಸದಲ್ಲಿ ಸಮಾನತೆಯನ್ನು ತಂದಂಥ ಏಕೈಕ ಧರ್ಮ ಅಂತಂದ್ರೆ ಅದು ಶರಣ ಧರ್ಮ, ಲಿಂಗಾಯತ ಧರ್ಮ. ಹೀಗಾಗಿ ಕರ್ನಾಟಕ ಸರ್ಕಾರದವರು ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಕರೆದಿದ್ದಾರೆ. ಮಹಾರಾಷ್ಟ್ರದಲ್ಲಿ ಛತ್ರಪತಿ ಶಿವಾಜಿಯನ್ನ ಕರ್ನಾಟಕದ ಮಹಾರಾಷ್ಟ್ರದ ಸಾಂಸ್ಕೃತಿಕ ನಾಯಕ ಅಂತ ಕರೆದಿದ್ರು. ತಮಿಳುನಾಡಿನಲ್ಲಿ ತಿರುವಳ್ಳುವರನ್ನ ಕರೆದಿದ್ರು. ಕೇರಳದಲ್ಲಿ ನಾರಾಯಣ ಗುರುವನ್ನು ಸಾಂಸ್ಕೃತಿಕ ನಾಯಕ ಅಂತ ಕರೆದಿದ್ರು. ಯಾಕಂತಂದ್ರೆ ಅಲ್ಲಿ ವೈಕಂ ಚಳವಳಿ ಅಂತ ಪ್ರಾರಂಭ ಆಗ್ತದೆ. ವೈಕಂ ಚಳವಳಿ ಅಂತಂದ್ರೆ ನಾವೆಲ್ಲ ದೇವಸ್ಥಾನ ಪ್ರವೇಶಿಸಲು ಇಲ್ಲಿ ಹೋರಾಟ ಮಾಡಿದ್ದನ್ನು ನೋಡ್ತೇವೆ. ಕೇರಳದಲ್ಲಿ ದೇವಸ್ಥಾನ ಮುಂದೆ ಹಾಸುವವರಿಗೆ ಕೂಡ ತಳ ಸಮುದಾಯದವರಿಗೆ ಪ್ರವೇಶ ಇದ್ದಿದ್ದಲ್ಲ. ಅವಾಗ ನಾರಾಯಣ ಗುರುಗಳು ವೈಕಂ ಚಳವಳಿ ಅಂತ ಪ್ರಾರಂಭ ಮಾಡ್ತಾರೆ. ಹೀಗಾಗಿ ಕೇರಳದ ಸಾಂಸ್ಕೃತಿಕ ನಾಯಕ ಅಂತಂದ್ರೆ ನಾರಾಯಣ ಗುರು ಅಂತ ಕರಿತೇವೆ. ಹಾಗೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತಂದ್ರೆ ಬಸವಣ್ಣ ಅಂತ ತಿಳ್ಕೋಬೇಕು. ಅದಕ್ಕೆ ಕರ್ನಾಟಕ ಸರ್ಕಾರದವರು ಬಸವಣ್ಣನವರ ವಿಚಾರಗಳು ಪ್ರತಿ ಮನೆ ಮನೆಯಲ್ಲಿ ಮುಟ್ಟಬೇಕು ಅಂತೇಳಿ ಇವತ್ತ ಅವರು ಸಂಕಲ್ಪವನ್ನು ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದರು, ನಾನು ಬರೀ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ ಅಷ್ಟೇ ಅಲ್ಲ, ಬಸವಣ್ಣನವರ ಸಂದೇಶ ಪ್ರತಿ ಹಳ್ಳಿಯಲ್ಲಿ ಮುಟ್ಟುವಂತ ಕೆಲಸವನ್ನು ನಾನು ಮಾಡ್ತೇನೆ ಅಂತೇಳಿ ಅವರು ಹೇಳಿದ್ದಾರೆ. ಹೀಗೆ ಬಸವ ಸಂದೇಶದಲ್ಲಿ ಬಹಳಷ್ಟು ವಿಚಾರಗಳಿದಾವೆ, ಅವನ್ನು ಹೇಳಲಿಕ್ಕೆ ವೇಳೆ ಇಲ್ಲ. ಇವತ್ತಿನ ದಿನಮಾನದಲ್ಲಿ ಪೂಜ್ಯ ನಮ್ಮ ಬಾಲ್ಕಿ ಪಟ್ಟಾಧ್ಯಕ್ಷರ ಬಗ್ಗೆ ಎರಡು ಮಾತುಗಳನ್ನು ಹೇಳಲೇಬೇಕು. ಗದಗಿನ ತೋಂಟದಾರ್ಯ ಒಂದು ಮಾತು ಯಾವಾಗ ಹೇಳ್ತಿದ್ರು, ಲಿಂಗಾಯತರಿಗೆ ಎರಡು ದಾರಿಗಳದಾವು, ಒಂದು ಬಾಲ್ಕಿ ಮಠದ ದಾರಿ, ಮತ್ತೊಂದು ಇಳಕಲ್ ಮಠದ ದಾರಿ. ಯಾರು ವಿರಕ್ತ ಸ್ವಾಮಿಗಳಿದ್ದೀರಿ ಇಳಕಲ್ ಮಠದ ದಾರಿಗೆ ನೀವು ಹೋಗ್ರಿ, ಯಾರು ಗುರುವಾಕದವರಿದ್ದೀರಿ ಅವರು ಬಾಲ್ಕಿ ಪಟ್ಟದೇವರನ್ನ ಮಾರ್ಗವನ್ನು ಅನುಸರಿಸ್ರಿ, ಅಂದ್ರೆ ಮಾತ್ರ ಸಮಾಜ ಸುಧಾರಣೆ ಆಗ್ತದೆ ಅಂತ ಹೇಳಿದ್ದಾರೆ. ಅಂತ ಪರಮ ಪೂಜ್ಯರು ಸುಮಾರು ಮೂವತ್ತು ದಿನಗಳ ಪರ್ಯಂತರವಾಗಿ ಸಂಚಾರವನ್ನು ಮಾಡುವುದರ ಜೊತೆಗೆ ನಮ್ಮ ಸ್ವಾಮೀಜಿಯವರಲ್ಲಿ ನಾಡೋಜ ಪುರಸ್ಕಾರವನ್ನು ಪಡೆದಂತ, ಅದು ಬಸವ ತತ್ವ ಅನುಯಾಯಿಗಳಾದಂಥ ಭಾರತೀಯ ನಮ್ಮ ಬಸವಲಿಂಗ ಪಟ್ಟಾಧ್ಯಕ್ಷರು ಇದರ ನೇತೃತ್ವ ವಹಿಸುತ್ತೇನಿತ್ತಲ್ಲ, ಇಡೀ ನಮ್ಮ ಲಿಂಗಾಯತ ವಿರಕ್ತ ಮಠದ ಸ್ವಾಮಿಗಳಿಗೆ ದೊಡ್ಡ ಬಲ ಬಂದಿದೆ ಅಂತೇಳಿ ಈ ಸಂದರ್ಭ.
ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ.
ಪರಮ ಪೂಜ್ಯರಿಗೆ ಅನಂತ ಶರಣು ಶರಣಾರ್ಥಿಗಳು. ಇದೀಗ ದಾವಣಗೆರೆಯ ಕಲಾಲೋಕದ ಬಸವ ಕಲಾಲೋಕದ ಮುಖ್ಯಸ್ಥರು ದಯವಿಟ್ಟು ವೇದಿಕೆಗೆ ಬಂದು ಗೌರವವನ್ನು ಸ್ವೀಕರಿಸಿ. ನಾವು ಯಾಕಿಷ್ಟು ಗಡಬಡ ಮಾಡ್ತೀವಿ ಅಂದ್ರೆ, ನಿಮ್ಮೆಲ್ಲ ಉತ್ಸವದಲ್ಲಿ.